ಸ್ನೇಹಿತರೆ, ಕೊರೋನಾ ಹೊಡೆತಕ್ಕೆ ಎಲ್ಲ ದೇಶಗಳು ತತ್ತರಿಸಿ ಹೋಗಿವೆ. ಆರ್ಥಿಕ ಪರಿಸ್ಥಿತಿ ನೆಲಕಚ್ಚಿದೆ. ತಮ್ಮ ತಮ್ಮ ದೇಶದ ಅಭಿವೃದ್ಧಿಗೆ ಹೊಸ ಹೊಸ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿ ಮುಂದಿನ ದಿನಗಳಲ್ಲಿ ತಮ್ಮನ್ನ ಬಲಿಷ್ಠವಾಗಿಸಿಕೊಳ್ಳೋಕೆ ಹಲವಾರು ಯೋಜನೆಗಳನ್ನು ರೂಪಿಸುತ್ತಿವೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಭಾರತವೂ ಕೂಡ ಎದುರಿಸಬೇಕಾದ ಸಂಕಷ್ಟ ಅಂದ್ರೆ ಅದು Import And Export. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೌದು, ಒಂದು ದೇಶದ ಆರ್ಥಿಕ ವ್ಯವಸ್ಥೆ ಅಲ್ಲಿನ ದೇಶೀಯ ಉತ್ಪಾದನೆ ಮೇಲೆ ಅವಲಂಬಿತವಾಗಿರುತ್ತೆ. ಉದಾಹರಣೆಗೆ ಹೇಳೋದಾದರೆ ಗಲ್ಫ್ ದೇಶಗಳಲ್ಲಿ ಸಿಗುವ ತೈಲದಿಂದ ಆ ದೇಶ ಅಭಿವೃದ್ಧಿಯಾಗುತ್ತೆ. ಗುಡಿ ಕೈಗಾರಿಕೆಗಳಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ಉದ್ಯಮಗಳು ತಮ್ಮ ದೇಶದ ಸುಧಾರಣೆಗೆ ವಿಶ್ವ ಮಟ್ಟದಲ್ಲಿ ಹೆಸರು ಪಡೆಯುವುದಕ್ಕೆ ಸಹಾಯವಾಗುತ್ತೆ. ಆದರೆ ನಮ್ಮ ದೇಶದಲ್ಲಿ ಆಗ್ತಾ ಇರೋದೇ ಬೇರೆ. ಒಂದು ದೇಶದ ಆರ್ಥಿಕತೆ ಇನ್ನೊಂದು ದೇಶದ ವ್ಯಾಪಾರ ವ್ಯವಸ್ಥೆ ಮೇಲೆ ಅವಲಂಬಿಸಿರುತ್ತೆ. ಯಾವಾಗ ವಿದೇಶಿ ವಸ್ತುಗಳ ಬೇಡಿಕೆ ಹೆಚ್ಚಾಗುತ್ತೆ, ಆವಾಗ ಸ್ವದೇಶಿ ವಸ್ತುಗಳ ಉತ್ಪಾದನೆ ಕುಸಿದು ರಫ್ತು ಮಾಡೋದಕ್ಕಿಂತ ಆಮದು ಜಾಸ್ತಿಯಾಗುತ್ತೆ. ಇದರಿಂದ ನಿರುದ್ಯೋಗ ಕೂಡ ಶುರು ಆಗುತ್ತೆ, ದೇಶ ಕೂಡ ಸಾಲದ ಹೊರೆಯಲ್ಲಿ ಬೀಳಬೇಕಾಗುತ್ತೆ. ಗೆಳೆಯರೆ, ನಾವು ಬಳಸುವ ವಿದೇಶಿ ವಸ್ತುಗಳ ಹಣ ಆ ದೇಶದ ಖಜಾನೆಗೆ ತಲುಪುತ್ತೆ. ನಮ್ಮ ದೇಶಕ್ಕೆ ಆಗುವ ಲಾಭ ತೀರಾ ಕಡಿಮೆ. ಭಾರತದಲ್ಲಿ ನೆರೆ ರಾಷ್ಟ್ರಗಳ ವಸ್ತುಗಳು, ಕಾರ್ಖಾನೆಗಳು ಸಾಕಷ್ಟು ಪ್ರಮಾಣದಲ್ಲಿ ಲಗ್ಗೆ ಇಟ್ಟಿವೆ. ಇದೇ ಕಾರಣದಿಂದ ಭಾರತದಲ್ಲಿ ಉತ್ಪಾದಿಸಿದ ವಸ್ತುಗಳ ಬೇಡಿಕೆ ಕಡಿಮೆಯಾಗ್ತಾ ಇದೆ. ನಮ್ಮ ಜನ ಕೂಡ ಹೊರದೇಶದವರ ಮಾಯಕ್ಕೆ ಮರುಳಾಗಿ ಬಿಟ್ಟಿದ್ದಾರೆ. ಅದರಲ್ಲೂ ಭಾರತದಲ್ಲಿ ಕುತಂತ್ರಿ ಚೀನಾ ವಸ್ತುಗಳು ಹೆಚ್ಚು ಇರೋದ್ರಿಂದ ಚೀನಾದ ಆರ್ಥಿಕತೆ ಬಲಿಷ್ಠವಾಗ್ತಾ ಇದೆ. ಆ ಕೆಂಪು ರಾಷ್ಟ್ರದ ಸೊಕ್ಕನ್ನ ಅಡಗಿಸಿ ಭಾರತ ಸ್ವಾವಲಂಬಿಯಾಗಲೇಬೇಕು. ಇದಕ್ಕೆ ಇರೋ ಮಾರ್ಗ ಅಂದ್ರೆ Boycott ಫಾರಿನ್ ಪ್ರಾಡಕ್ಟ್ಸ್. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿದ್ದ ದೇಶಿ ವಸ್ತುಗಳ ಉತ್ಪಾದನೆಯನ್ನ ನಿಲ್ಲಿಸಿ ವಿದೇಶಿ ವಸ್ತುಗಳನ್ನ ಮಾರಿದಾಗ ಗಾಂಧೀಜಿಯವರು ಅದರ ವಿರುದ್ಧ ಆಂದೋಲನವನ್ನೇ ಶುರು ಮಾಡಿದ್ರು. ಕಾರಣ ಭಾರತ ಸ್ವಾವಲಂಬಿಯಾಗಬೇಕು ಅನ್ನೋದು. ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋದ ಮೇಲೆ ಇಂದು ನಮ್ಮಲ್ಲಿ ಅನೇಕ ಹೊರದೇಶದ ವಸ್ತುಗಳು, ಕಾರ್ಖಾನೆಗಳು ವ್ಯವಹಾರ ನಡೆಸ್ತಿವೆ. ರೈತ ಬಳಸುವ ಯಂತ್ರಗಳಿಂದ ಹಿಡಿದು ನಾವು ಓಡಾಡುವ ವಾಹನದವರೆಗೆ ಎಲ್ಲವೂ ವಿದೇಶಿ ವಸ್ತುಗಳೇ. ಉದಾಹರಣೆಗೆ ನಾವು ಬಳಸುವ Lux soap Unilever company limited ಅಲ್ಲಿ ತಯಾರಾಗೋದು. ಇದು ಈಸ್ಟ್ ಇಂಡಿಯಾ ಕಂಪನಿ ಹಾಗೂ ಡಚ್ ಅಂದ್ರೆ ಆಂಗ್ಲೋ ಡಚ್ ಕಂಪನಿ, ಮೂಲತಃ ಯುನೈಟೆಡ್ ಕಿಂಗ್ಡಮ್ದು. ಬಟ್ಟೆ ಒಗೆಯುವ ಸೋಪ್ ಅಂದ್ರೆ ರಿನ್ ಸೋಪ್ ಕೂಡ ಹಿಂದೂಸ್ತಾನ್ ಯೂನಿಲಿವರ್ ಕಂಪನಿಯದ್ದೇ. ಇದರ ಮಾಲೀಕತ್ವ ಕೂಡ ಯೂನಿಲಿವರ್ ಕಂಪನಿಯದ್ದೇ.
ಯೂನಿಲಿವರ್ ಕಂಪನಿಯ ಉತ್ಪನ್ನಗಳನ್ನು ನೋಡೋದಾದರೆ ಅನ್ನಪೂರ್ಣ ಉಪ್ಪು, Bru coffee, Brooke Bond, Taj Mahal, Red Label, Kissan ketchup, Domex Wheel detergent, Close Up toothpaste, Denim shaving ಉತ್ಪನ್ನಗಳು, ಹಮಾಮ್, ಲ್ಯಾಕ್ಮೆ ಇವೆಲ್ಲ ಯೂನಿಲಿವರ್ ಕಂಪನಿಯದ್ದೇ. ಇದೆಲ್ಲರ ಮಾರಾಟದಿಂದ ಬಂದ ಲಾಭದ ಹಣ ವಿದೇಶಕ್ಕೆ ಹರಿದು ಹೋಗುತ್ತೆ ವಿನಃ ನಮ್ಮ ದೇಶದ ಅರ್ಥವ್ಯವಸ್ಥೆಗೆ ಉಪಯೋಗವಾಗಲ್ಲ. ಗೆಳೆಯರೆ, ಇನ್ನು ವಿದೇಶಿ ಕಂಪನಿಗಳು ಹಾಗೂ ಸ್ವದೇಶಿ ಕಂಪನಿಗಳ ಉತ್ಪನ್ನಗಳನ್ನು ಯಾವುದೆಂದು ನೋಡೋದಾದರೆ ಟೂತ್ಪೇಸ್ಟ್ ಮತ್ತು ದಂತಮಂಜನ್ ವಿದೇಶಿ ಕಂಪನಿಗಳ brand Colgate, Closeup, Pepsodent, Cibaca, Aquafresh. ಇನ್ನು ಭಾರತದ ಕಂಪನಿಗಳ ಬ್ರ್ಯಾಂಡ್ಗಳು ಪತಂಜಲಿ, MDH, Vajradanti, Baidyanath, Neem, Babool, Promise. ಇನ್ನು ಸೋಪ್ಗಳನ್ನು ನೋಡೋದಾದ್ರೆ ವಿದೇಶಿ ಕಂಪನಿಗಳು Surf, Rin, Lux, Wheel, Ariel, Henko, Revell. ಭಾರತದ ಕಂಪನಿಗಳು ಟಾಟಾ ಶುದ್ಧ್, ನೀಮ್, ಕೇರ್, ಸಹಾರಾ, ಸ್ವಸ್ತಿಕ್, ವಿಮಲ್, ಫೆನಾ. ಇನ್ನು ಶೇವಿಂಗ್ ಕ್ರೀಮ್ಗಳನ್ನು ನೋಡೋದಾದ್ರೆ ವಿದೇಶಿ ಬ್ರ್ಯಾಂಡ್ಗಳು ಓಲ್ಡ್ ಸ್ಪೈಸ್, ಪಾವಲಿವ್, ಪಾಂಡ್ಸ್ ಮತ್ತು ಜಿಲೆಟ್. ಇನ್ನು ಸ್ವದೇಶಿ ಬ್ರ್ಯಾಂಡ್ಗಳನ್ನು ನೋಡೋದಾದ್ರೆ Park Avenue, Premium, Emami, Balsar. Shaving ಬ್ಲೇಡ್ಗಳನ್ನು ನೋಡೋದಾದ್ರೆ ವಿದೇಶಿ ಬ್ರ್ಯಾಂಡ್ಗಳು ಜಿಲೆಟ್, 7 o'clock, ವಿಲ್ಮಾನ್, ವಿಲ್ಟೇಜ್. ಇನ್ನು ಭಾರತದ ಕಂಪನಿಗಳು Topaz, Supermax, Laser, Silver Prince. ಇನ್ನು ಎಲೆಕ್ಟ್ರಾನಿಕ್ ಐಟಂಗಳಲ್ಲಿ ಸ್ಯಾಮ್ಸಂಗ್ ಆಗಿರ್ಬೋದು, ಸೋನಿ ಆಗಿರ್ಬೋದು, ಎಲ್ಲವೂ ವಿದೇಶಿ ಕಂಪನಿಗಳೇ. ಇದಕ್ಕೆ ಸೆಡ್ಡು ಹೊಡೆಯೋದಕ್ಕೇನೆ ಟಾಟಾ ಮತ್ತು ರಿಲಯನ್ಸ್ ಇವತ್ತು ಶ್ರಮ ಪಡ್ತಿರೋದು. ಇನ್ನು HP ಸಾಫ್ಟ್ವೇರ್ಗಳು, ಟಿಕ್ ಟಾಕ್ ಅಪ್ಲಿಕೇಶನ್ಗಳು ಎಲ್ಲವೂ ಹೊರದೇಶದವರೇ. ಅಂಥದ್ರಲ್ಲೂ ಚೀನಾದ ಟಿಕ್ ಟಾಕಿಗೆ ನಮ್ಮ ಭಾರತದವರು ಹುಚ್ಚರಾಗ್ಬಿಟ್ಟಿದ್ದಾರೆ. ಗೆಳೆಯರೆ, ಈ ಎಲ್ಲ ವಸ್ತುಗಳನ್ನ ನೋಡ್ತಾ ಇದ್ರೆ ನಾವು ಸ್ವದೇಶಿ ಬ್ರ್ಯಾಂಡ್ಗಳಿಗಿಂತ ವಿದೇಶಿ ಬ್ರ್ಯಾಂಡ್ಗಳನ್ನೇ ಹೆಚ್ಚಾಗಿ ಬಳಸೋದು ಕಂಡುಬರುತ್ತೆ. ನಮ್ಮವರು ಸಹಜವಾಗಿ ಉತ್ತಮ ಬ್ರ್ಯಾಂಡ್ಗಳಿಗೆ ಆಕರ್ಷಿತರಾಗ್ತಾರೆ. ಆದರೆ ಗೆಳೆಯರೇ, ನಿಮಗೆ ಒಂದು ಮಾತನ್ನ ಹೇಳ್ತೀನಿ. ಇವತ್ತು ಅನೇಕ ಹೊರದೇಶದ ಹೆಸರುಗಳನ್ನ ಇಟ್ಕೊಂಡು ನಮ್ಮ ದೇಶದಲ್ಲೇ ಸಾವಿರಾರು ಕಂಪನಿಗಳಿವೆ. ಉದಾಹರಣೆಗೆ Royal Enfield, Allen Solly, Peter England ಇವೆಲ್ಲ ನಮ್ಮ ದೇಶದ್ದೇ. ಭಾರತದ ಕಂಪನಿಗಳ ಉತ್ಪನ್ನಗಳು ಹೆಚ್ಚು ಹೆಚ್ಚು ಜನರಿಂದ ಬಳಕೆಯಾದರೆ ನಮ್ಮ ದೇಶದ ಅರ್ಥವ್ಯವಸ್ಥೆಯು ಸುಧಾರಣೆಯಾಗುತ್ತೆ. ಗೆಳೆಯರೇ, ನಿರ್ಧಾರ ಮಾಡಿ, ಯಾವತ್ತೂ ಎಂದಿಗೂ ಹೊರದೇಶದ ಉತ್ಪನ್ನಗಳನ್ನ ಖರೀದಿ ಮಾಡಬೇಡಿ. ಅದರಲ್ಲೂ ಚೀನಾದಂತೂ ಮಾಡಲೇಬೇಡಿ. ನಿಮಗೆ ಗೊತ್ತಿದ್ದಷ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.